ನಂಗಂತೂ ಫುಲ್ ಸುಸ್ತಾಯ್ತಪ್ಪ ಮೇಲ್ಗಡೆ ಬಂದಪ್ಪ. ದೇವ್ರೆ, ಎಷ್ಟು ಬಿಸಿಲು ಗೊತ್ತಾ? ನಮ್ಮಮ್ಮ ಮೇಲ್ಗಡೆ ಅವ್ರಿಗೂ ತೊಗೊಬರೋಕ್ಕಾಗಲ್ಲ. ಸೊ ಎಲ್ಲ ತೊಗೊಬಂದು ಕೊಟ್ಟೆ. ಇವಾಗ ಕೆಳಗಡೆ ಹೋಗ್ಬಿಟ್ಟು ಅಂಗಡಿಗೆ ಹೋಗ್ಬೇಕು. ಬಿಸಿಲಿಗೆ ನಮ್ಮಮ್ಮ ಕಾಣಿಸ್ತಾನೆ ಇಲ್ಲ ಗಾಯ್ಸ್. ಫುಲ್ ಬಿಸಿಲು ನೋಡಿ ಹೆಂಗಿದೆ, ಸೂರ್ಯ ಹಂಗೆ ಕಣ್ಣಿಗೆ ಹೊಡೆಯುತ್ತೆ. ಎಷ್ಟು ಬಿಸಿಲು ಬಂದಿದೆ.
ಆಮೇಲೆ ನಾನು ಕೆಳಗಡೆ ಬಂದೆ. ಸೊ ಮಾರ್ನಿಂಗ್ ಟೈಮ್ ಈ ಥರ ಹಕ್ಕಿಗಳ ಸೌಂಡೆಲ್ಲ ಕೇಳೋದು ಒಂಥರ ಖುಷಿ ಅನಿಸುತ್ತೆ ಅಲ್ವಾ? ನನಗಂತೂ ಫುಲ್ ಖುಷಿ.
ನೋಡಿ, ಇವನು ಬೆಳ್ಳ ಬೆಳ್ಳಗೆ ಬಂದು ಹೊರ್ಗಡೆ ಏನು ಮಾಡ್ತಾ ಇದ್ದಾನೆ ಅಂತ. ಒಳಗಡೆ ಅಂತೂ ಇವನಿಗೆ ಇರೋಕ್ಕಾಗಲ್ಲ, ಹೊರ್ಗಡೆ ಬಂದು ಹಿಂಗೆ ಮಾಡೋದು. ಹಲೋ, ಗುಡ್ ಮಾರ್ನಿಂಗ್. ಏನು ಮಾಡ್ತಿದ್ದೀರಾ ಹೊರಗಡೆ? ಒಳಗಡೆ ನಡೀರಿ, ಒಳಗಡೆ ನಡೀರಿ.
ಅದಾದಮೇಲೆ ನಮ್ಮ ಭಾವ ಅವನ್ನ ಆಟ ಆಡಿಸೋದ್ರಲ್ಲೇ ಇದ್ದರು. ಅವನಂತೂ ಫುಲ್ ಇವಾಗ ಹೊರಗಡೆ ಅಡಿಕ್ಟ್ ಆಗಿಬಿಟ್ಟಿದ್ದಾನೆ. ಸೊ ಅದಕ್ಕೇ ಅದಾದಮೇಲೆ ಫುಲ್ ಆಟ ಆಡ್ಕೊಂಡು ಆಟ ಆಡ್ಕೊಂಡೆ ಅವ್ನು ಮಲ್ಕೊಂಡ್ಬಿಟ್ಟ. ಆಮೇಲೆ ಮತ್ತೆ ನಾನು ಸ್ವಲ್ಪ ಅಂಗಡಿಗೆ ಹೋಗಬೇಕಿತ್ತು, ಸೊ ಹೋದೆ. ಆ್ಯಂಡ್ ನಮ್ಮ ಮನೆ ಪಕ್ಕ ಸ್ಮಶಾನ ತೋರಿಸಿದ್ದೆ ಅಲ್ವಾ? ಸೊ ನೋಡಿ, ಅದಿದೇನೆ. ಆ್ಯಂಡ್ ನಾನು ಫುಲ್ ಝೂಮ್ ಹಾಕಿ ತೆಗ್ದಿದ್ದೀನಿ ಅದನ್ನು. ಆ್ಯಂಡ್ ಇದು ನಮ್ಮ ಮನೆಗೆ ತುಂಬ ನಿಯರು. ಅದಾದಮೇಲೆ ನನ್ನ ಮನೆಗೆ ಬಂದೆ. ನಮ್ಮ ಅಕ್ಕ ಟಿಫನ್ಗೆಲ್ಲ ರೆಡಿ ಮಾಡ್ಕೋತಾ ಇದ್ಲು. ನಮ್ಮ ಗುಂಡು ಆಟ ಆಡ್ತಾ ಇದ್ದ. ಅವನದು ಕೋಳಿ ನಿದ್ದೆ ಥರ ಹಿಂಗೆ ಮಲಗಿ ಹಿಂಗೆ ಎದ್ಬಿಡ್ತಾನೆ ಬೇಗನೆ. ಆಮೇಲೆ ನಮ್ಮ ಅಕ್ಕ ಎಲ್ಲ ಟಿಫನಿಗೆ ರೆಡಿ ಮಾಡ್ಕೊತಾ ಇದ್ಲು, ನಾನು ಕೂಡ ಹೆಲ್ಪ್ ಮಾಡ್ತಾಯಿದ್ದೆ. ಆಮೇಲೆ ನಮ್ಮ ಭಾವ ಕಪ್ ಕೇಕ್ ತೊಗೊಬಂದಿದ್ರು. ಸೊ ಅದನ್ನು ತಿನ್ನೋಣ ಅಂತ ನೋಡಿದ್ವಿ, ಟೇಸ್ಟ್ ಅಷ್ಟು ಚೆನ್ನಾಗಿರಲಿಲ್ಲ, ಒಳಗಡೆ ಜಲ್ಲಿ ಎಲ್ಲ ಹಾಕಿದ್ರು. ಆಮೇಲೆ ಇನ್ನೇನು ಮಾಡೋದು, ವೇಸ್ಟ್ ಆಗುತ್ತಲ್ಲ ಅಂತ ತಿನ್ಕೊಂಡ್ವಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಮತ್ತು ಸಂಡೇ ಲೀವಿತ್ತು ಆ್ಯಂಡ್ ಮಂಡೇ ಕೂಡ ನಾನು ಲೀವ್ ಹಾಕ್ಕೊಂಡೆ ಆಫೀಸ್ಗೆ. ಆ್ಯಂಡ್ ನಾನೇನು ಸುಳ್ಳು ಹೇಳಿದೆ ಗೊತ್ತಾ? ಆ್ಯಕ್ಚುಲಿ ನನ್ನ ಸಂಡೇ ವ್ಲಾಗಲ್ಲಿ ನಾವು ಮಾಡಿದ್ದಿದ್ದು ಮಶ್ರೂಮ್ ಮತ್ತು ಚಪಾತಿ ಕರಿ ಅಂತ. ಬಟ್ ಅದು ಮಂಡೇ, ಸಾರಿ, ಸಂಡೇ ಮಾಡಿರಲಿಲ್ಲ, ಮಂಡೇ ಮಾಡಿದ್ದಿದ್ದು. ಸೊ ಸಂಡೇನೂ ಮನೆ ಹತ್ರ ಇದ್ದು, ಮಂಡೇನೂ ಮನೆ ಹತ್ರ ಇದ್ದೆ. ಸೊ ಕನ್ಫ್ಯೂಷನ್ ಆಗಿಬಿಡ್ತು. ಫೈನಲಿ ಎಲ್ಲರಿಗೂ ರೆಡಿ ಆಯಿತು. ನಮ್ಮ ಅಕ್ಕ ಹಿಟ್ಟೆಲ್ಲ ಕಲಿಸ್ಕೊಟ್ಟು ಅವಳು ಒತ್ಕೊಟ್ಲು, ನಾನು ಅದನ್ನು ಎಲ್ಲನೂ ಚೆನ್ನಾಗಿ ಸುಟ್ಕೊಂಡೆ. ಆಮೇಲೆ ಫೈನಲಿ ರೆಡಿ ಆಯಿತು. ಅಪ್ಪ, ಟಿಫನ್ ಮಾಡೋಷ್ಟ್ರೊಳಗೆ ಆಲ್ಮೋಸ್ಟ್ 12 ಓ ಕ್ಲಾಕ್ ಆಗಿತ್ತು. ಊಟದ ಟೈಮ್ಗೆ ಟಿಫನ್ ಮಾಡ್ತಾಯಿದ್ವಿ ನಾವು. ಆ್ಯಂಡ್ ಟೇಸ್ಟ್ ಅಂತೂ ತುಂಬ ಸಖತ್ತಾಗಿತ್ತು. ಅದಾದಮೇಲೆ ಇಲ್ಲಿ ಪಾಪು ಏನು ಮಾಡ್ತಿದ್ದಾನೆ ಅಂದರೆ, ಅವನ ಗರ್ಲ್ ಫ್ರೆಂಡ್ ಡಿಂಪಿ, ಸೊ ಅವಳು ಆಟ ಆಡ್ತಾ ಇದ್ಲು. ಅವನ ಮೇಲೆ ಕೂತ್ಕೊಂಡು ಅವ್ನು ಫುಲ್ ಯೋಚನೆ ಮಾಡ್ತಾ ಇದ್ದ. ಅದಾದಮೇಲೆ ಸ್ವಲ್ಪ ಫ್ರೆಶ್ ಅಪ್ ಮಾಡೋಣ ಅವನ್ನ ಅಂತ ಅಂದ್ಬಿಟ್ಟು ನನ್ನ ತಂಗಿ ಅವನ್ನ ರೆಡಿ ಮಾಡ್ತಾಯಿದ್ಲು. ನೋಡಿ, ಈ ಥರ ಯಾವಕ್ಕೋ ಇವಾಗ ಇವಾಗ ಫುಲ್ಲು ಬಾಯೊಳಗಡೆ ಕೈ ಹಾಕೋದು ಅಭ್ಯಾಸ ಮಾಡ್ಕೊಬಿಟ್ಟಿದ್ದಾನೆ. ಅದು ಗುಡ್ ಆ್ಯಕ್ಚುಲಿ.
ಇರಲಿ ಅಂತ ಅಂದ್ಬಿಟ್ಟು ಪೂರ್ತಿ ರೆಡಿ ಮಾಡಿದ್ವಿ. ನಮ್ಮ ಅಕ್ಕ ನಮ್ಮ ಭಾವ ಸ್ವಲ್ಪ ಹೊರಗಡೆ ಹೋಗಿದ್ರು. ಆ್ಯಕ್ಚುಲಿ ನಾವು ಮನೆ ನೋಡೋಣ ಬೇರೆ ಅಂತ ಅಂದ್ಕೊಂಡ್ವಿ, ಬಟ್ ನೋಡೋಕ್ಕಾಗಲಿಲ್ಲ. ಪ್ರೆಸೆಂಟ್ಲಿ ಇಲ್ಲೇ ಇರೋಣ ಅಂತ ಫಿಕ್ಸ್ ಆಗಿದ್ವಿ. ಅದಾದಮೇಲೆ ಫುಲ್ ಫ್ರೆಶ್ ಅಪ್ ಆಗಿ ಅವನು ಆಟ ಆಡ್ತಾಯಿದ್ದ. ಮತ್ತು ಯಾಕೋ ತುಂಬ ಅಳ್ತಿದ್ದ ಅಂತ ಅಂದ್ಬಿಟ್ಟು ಬನಿಯನ್ ಹಾಕಿಸ್ಕೊಂಡು ಕರ್ಕೊಂಡು ಬಂದ್ವಿ ಹೊರ್ಗಡೆಗೆ. ಆಟ ಆಡ್ತಾ ಇದ್ದ ಸುತ್ತಮುತ್ತ ನೋಡಿಕೊಂಡು. ಅದಾದಮೇಲೆ ಅವನಿಗೆ 4 ಮಂತ್ ಕಂಪ್ಲೀಟೆಡ್ ಆಯಿತು. ಸೊ ಫೋಟೋ ಶೂಟ್ ಮಾಡೋಣ ಮನೆಯಲ್ಲಿ ಅಂದ್ಬಿಟ್ಟು ಏನೇನೋ ಸಾಹಸ ಎಲ್ಲ ಮಾಡಿದ್ವಿ. ಅವನ್ನ ರೆಡಿ ಮಾಡೋಷ್ಟ್ರೊಳಗೆ ಸಾಕಾಯಿತು. ಸೊ ಫೈನಲಿ ಅವ್ನು ಚೆನ್ನಾಗಿ ಕಾಣಿಸ್ತಾ ಇದ್ದ. ಆ್ಯಕ್ಚುಲಿ ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ತೆಗೆಸ್ಕೊಂಡು ಇಷ್ಟು ದಿನ ಹಠ ಮಾಡ್ತಿದ್ದ, ಬಟ್ ಈ ಸಲ ಅಂತೂ ತುಂಬ ಚೆನ್ನಾಗಿತ್ತು. ಸೊ ಅವ್ನ ಫೋಟೋಶೂಟ್ ಈ ಥರ ಇತ್ತು. ಸೊ ಇದು ನನ್ನ Monday vlog and thanks for watching.
ಇದನ್ನ.